ಜೀವನ ಯಾವಾಗಲೂ ಸುಲಭವಾಗಿರಲ್ಲ, ಆದರೆ ಜೀವನವನ್ನು ಮುಂದೆ ಸಾಗಿಸೋ ಶಕ್ತಿ ಅಂದರೆ ನಮ್ಮೊಳಗಿನ ಉತ್ಸಾಹ. ಸುಲಭ ಜೀವನ ನಡೆಸೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಬಿಟ್ಟು ಹೋದ ಕನಸು ನಿಮ್ಮನ್ನು ಒಂದು ದಿನ ಹುಡುಕೇ ಹುಡುಕುತ್ತೆ. ಕನಸಿಗೆ ನಿಷ್ಠರಾಗಿರಿ. ಕಂಡ ಕನಸನ್ನು ನನಸಾಗಲಿಕ್ಕೆ ಶ್ರಮ ಹಾಕಿ ದುಡಿರಿ. ಅಯ್ಯೋ, ಜೀವನ ಕಠಿಣ ಅಂತೀರಾ? ಜೀವನ ಕಠಿಣ ಆದಷ್ಟು ನೀವು ಬಲಿಷ್ಠರಾಗ್ತೀರಾ. ಪರೀಕ್ಷೆನೇ ಪ್ರಗತಿಯ ರಹದಾರಿ. ಒಂಟಿತನ ಕಾಡುತ್ತೆ ಅಂತೀರಾ? ಒಂಟಿ ಪ್ರಯಾಣವು ನಿಮ್ಮನ್ನು ನೀವು ಕಂಡುಕೊಳ್ಳಿಕ್ಕೆ ಸಿಗೋ ಅದ್ಭುತ ಅವಕಾಶ. ಒಂಟಿತನವೇ ನಮ್ಮ ಗುರು. ಅದು ಬದುಕಿನ ಎಲ್ಲ ಕೌಶಲ್ಯಗಳನ್ನು ಕಲಿಸುತ್ತೆ. ಶಕ್ತಿ ಯಾವುದು ಅಂತ ಕೇಳ್ತೀರಾ? ನಿಮ್ಮ ಅಚಲವಾದ ನಂಬಿಕೆಯೇ ನಿಮ್ಮ ಶಕ್ತಿ. ಆತ್ಮವಿಶ್ವಾಸನೇ ಬದುಕಿನ ಇಂಧನ. ಸೂಕ್ತವಾದ ಬಳಕೆಯೇ ಯಶಸ್ಸು. ಸಂತೋಷ ಎಲ್ಲಿದೆ ಅಂತೀರಾ? ಸಂತೋಷ ಹೊರಗಿಲ್ಲ, ಅದು ನಿಮ್ಮ ಮನಸ್ಥಿತಿಯಲ್ಲೇ ಇದೆ. ಒಳಗಿನ ಶಾಂತಿನೇ ನಿಜವಾದ ಸಂತೋಷ. ಹಳೇದನ್ನು ಹೇಗೆ ಮರೆಯೋದು ಅಂತೀರಾ? ನಿಮ್ಮ ಹಳೆ ಕತೆ ನಿಮ್ಮ ಭವಿಷ್ಯನ ನಿರ್ಧರಿಸಲ್ಲ. ಮರ್ತು ಬಿಡಿ. ಮರ್ತು ಬಿಟ್ಟು ಹಿಂದೆ ಹೊಸ ಅಧ್ಯಾಯದತ್ತ ದಾಪುಗಾಲಿಡಿ. ಜೀವನದಲ್ಲಿ ಬರೀ ಸೋಲೆ ಅಂತೀರಾ? ಜೀವನದಲ್ಲಿ ಪ್ರಯತ್ನಶೀಲರು ಸೋಲೋದಿಲ್ಲ, ಪ್ರಯತ್ನ ನಿಲ್ಲಿಸಿದವರಷ್ಟೇ ಸೋಲನ್ನು ಅನುಭವಿಸ್ತಾರೆ. ನಿರಂತರ ಪ್ರಯತ್ನನೇ ಗೆಲುವು. ಮೌನ ಏನು ಮಾಡುತ್ತೆ ಅಂತೀರಾ? ನೀವು ಮೌನವಾಗಿ ಮಾಡುವ ಪ್ರಯತ್ನಗಳು ಯಶಸ್ಸು ಕಂಡಾಗ ಜೋರಾಗಿ ಮಾತಾಡ್ತವೆ. ಸಹನೆಯ ಫಲ ಅತ್ಯಮೂಲ್ಯ ಕಣ್ರಿ, ಅದ್ಭುತವಾಗಿದ್ದು. ಜೀವನ ಪೂರ್ತಿ ಕಷ್ಟ ಅಂತೀರಾ? ಪ್ರತಿ ಕಷ್ಟನೂ ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸ್ಲಿಕ್ಕೆ ಬಂದಿದ್ದು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ನೋವು ಶಿಕ್ಷೆ ಅಲ್ಲ, ಅದೊಂದು ಬದುಕಿನ ಪಾಠ. ಅಯ್ಯೋ, ಅವರು ಇವ್ರು ಏನಂತಾರೋ ಏನೋ ಅಂದ್ಕೋತೀರಾ? ಇತರರ ನಿರೀಕ್ಷೆಗಿಂತ ನಿಮ್ಮ ಕನಸು ದೊಡ್ಡದು ಕಣ್ರಿ, ದೊಡ್ಡದಾಗಿರಬೇಕು. ನಿಮ್ಮ ಜೀವನ ನಿಮ್ಮದು, ಬೇರೆಯವರ ಅಭಿಪ್ರಾಯಗಳಿಗಾಗಿ ಬದುಕಬೇಡಿ. ಏನು ಮಾಡೋಕ್ಕೂ ಧೈರ್ಯ ಸಾಲಲ್ಲ ಅಂತೀರಾ? ಭಯ ಇದ್ದರೂ ಮುಂದುವರಿಯೋದೇ ನಿಜವಾದ ಧೈರ್ಯ. ಧೈರ್ಯ ಅಂದರೆ ಭಯ ಇಲ್ಲದೇ ಇರೋದು ಎಂದರ್ಥ ಅಲ್ಲ.
ಅಯ್ಯೋ, ಎಷ್ಟು ದಿವಸ ಬದುಕ್ತೀವಿ ಬಿಡಿ ಅಂತೀರಾ? ಜೀವನದ ಮೌಲ್ಯ ನಾವು ಎಷ್ಟು ಜೀವಿಸಿದ್ದೀವಿ ಎಂಬುದಲ್ಲ, ಹೇಗೆ ಜೀವಿಸಿದ್ದೀವಿ ಅನ್ನೋದ್ರಲ್ಲಿದೆ. ಅರ್ಥಪೂರ್ಣ ಬದುಕೇ ಸಾರ್ಥಕ. ಯಶಸ್ಸಿನ ಕಡೆಗೆ ಹೇಗೆ ಹೋಗೋದು ಅಂತೀರಾ? ಸಣ್ಣ ಸಣ್ಣ ಹೆಜ್ಜೆಗಳೇ ದೊಡ್ಡ ಯಶಸ್ಸಿನ ದಾರಿ. ನಿಧಾನವಾದರೂ ಪರವಾಗಿಲ್ಲ, ನಿಲ್ಲಬೇಡಿ. ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ. ಸೋಲಾಯಿತು ಅಂತ ಕೊರಗ್ತಾ ಕೂರ್ತೀರಾ? ಇಂದು ಬಿದ್ದೆವು ಎಂದರೆ ನಾಳೆ ಏಳಲು ಅವಕಾಶ ಮತ್ತು ಕಾರಣ ಸಿಕ್ಕಿದೆ ಎಂದರ್ಥ. ಸೋಲು ಅಂತ್ಯವಲ್ಲ, ಹೊಸದರ ಆರಂಭ. ಜೀವನವನ್ನು ಬದಲಾಯಿಸೋದು ಹೇಗಂತೀರಾ? ಜೀವನವನ್ನು ಬದಲಿಸೋದು ಸಮಯ ಅಲ್ಲ, ನಮ್ಮ ದೃಷ್ಟಿಕೋನ. ದೃಷ್ಟಿ ಬದಲಾದರೆ ಪರಿಸ್ಥಿತಿನೂ ಬದಲಾಗುತ್ತೆ. ಜೀವನ ಯಾವ ರೂಪದಲ್ಲಿದ್ದರೂ ಅದನ್ನು ಸಾಧಿಸೋ ಶಕ್ತಿ ನಿಮ್ಮಲ್ಲಿಯೇ ಇದೆ. ನಂಬಿಕೆ, ಪ್ರಯತ್ನ ಮತ್ತು ಉತ್ಸಾಹ ಇದೇ ಜೀವನದ ನಿಜವಾದ ಸಂಗಾತಿಗಳು. ಇದಾಗಿತ್ತು ಇಂದಿನ ವಿಡಿಯೋ ಸ್ನೇಹಿತರೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಆದಷ್ಟು. ನಮಸ್ಕಾರ.